hareraama. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೇಷ್ಠ ಜೀವನಕ್ಕೆ ದಾರಿ ತೋರುವ ಗುರುವಿಗೂ, ಜೀವನವನ್ನು ಶ್ರೇಷ್ಠವಾದ ರೀತಿಯಲ್ಲಿ ಮಾಡುವ ಶಕ್ತಿ ನೀಡುವ ರಾಮನಿಗೂ ಮೊದಲಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಈ ಮನೆಯಲ್ಲಿ ಆ ಎಲ್ಲ ದೇವತೆಗಳ ಸನ್ನಿಧಾನ ಏರ್ಪಟ್ಟಿದೆ. ಶ್ರೀ ಸೀತಾರಾಮಚಂದ್ರ, ಚಂದ್ರಮೌಳೇಶ್ವರ, ರಾಜರಾಜೇಶ್ವರಿಯೇ ಮೊದಲಾದ ಸಹಸ್ರ ವರ್ಷಗಳಿಂದ ನಮ್ಮ ಪೂರ್ವಜರು ಆರಾಧನೆ ಮಾಡಿಕೊಂಡು ಬಂದಿರುವಂತಹ ಎಲ್ಲ ದೇವತೆಗಳು ಈ ಮನೆಗೆ ಆಗಮಿಸುವ ಮನಸ್ಸನ್ನು ಮಾಡಿದ್ದಾರೆ, ಈ ಮನೆಗೆ ಅನುಗ್ರಹ ಮಾಡುವ ಮನಸ್ಸನ್ನು ಮಾಡಿದ್ದಾರೆ, ಇಲ್ಲಿ ತಮ್ಮ ಸಾನ್ನಿಧ್ಯವನ್ನು ಕೊಟ್ಟಿದ್ದಾರೆ. ನಿಮಗೂ ಎಲ್ಲ ಆಶೀರ್ವಾದ ಸಿಗ್ತಾ ಇದೆ. ಎಲ್ಲರಿಗೂ ಆಶೀರ್ವಾದ ಸಿಗುವುದು ಹೋದಾದ್ರೂ ಕೂಡ ವಿಶೇಷವಾಗಿ ಈ ಕುಟುಂಬಕ್ಕೆ, ಅದರಲ್ಲಿ ವಿಶೇಷವಾಗಿ ಒಟು ಜೀವನನಿಗೆ ಇದೊಂದು ವಿಶೇಷವಾಗಿರುವಂತಹ ಒಂದು ಘಟ್ಟ, ಒಂದು ಮಹಾಪರ್ವಕಾಲ. ಜೀವನ ಇಡೀ ಹೇಳಲಿಕ್ಕೆ ಅಡ್ಡಿಲ್ಲ. ನಾನು ಉಪನಯನಕ್ಕೆ ಗುರುಗಳು ಬಂದಿದ್ರು, ರಾಮದೇವರ ಸನ್ನಿಧಿ ಇತ್ತು, ಗುರು ಭಿಕ್ಷೆ ಆಗಿತ್ತು ಅಂತ ಎಂದೂ ಹೇಳಲಿಕ್ಕೆ ಅಡ್ಡಿಲ್ಲ. ಅದಿನ್ನು ಮರೆಯದ ಇತಿಹಾಸ ಮತ್ತು ಅಳಿಸಲು ಬಾರದ ಇತಿಹಾಸ. ಅದು ಯಾವತ್ತಿಗೂ ನೆನಪುಳಿತಕ್ಕಂಥದ್ದು, ನೆನಪು ಮಾಡಿದ್ರೆ ಸಂತೋಷ, ಹೆಮ್ಮೆ ಆಗುವಂಥದ್ದು, ಮತ್ತು ಅವನಿಗೊಂದು ಒಳ್ಳೆ ದಾರಿಯಲ್ಲಿ ಹೋಗ್ಲಿಕ್ಕೆ ಪ್ರೇರಣೆ ಕೊಡುವಂಥದ್ದು. ನಾನು ಗಾಯತ್ರಿ ಜಪ ಮಾಡ್ಬೇಕು, ಯಾಕೆಂದ್ರೆ ಗುರುಗಳು ಬಂದು ಉಪನಯನ ಆಗಿದ್ದೆ ನಾನದು ಅಂತ, ನಾನು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು, ಗುರು ಸನ್ನಿಧಿಯಲ್ಲಿ ಉಪನಯನ ಆಗಿದ್ದೆ ನಾನಿದು ಎಂದು ಎಲ್ಲಿಯಾದ್ರೂ ಒಂದು ಗಾಳಿ ಬೀಸಿ ಆಚೆ ಈಚೆ ಆಗುವ ಸಂದರ್ಭ ಇದ್ರೆ ಮನಸ್ಸು, ಆ ಸಮಯದಲ್ಲಿ ಮನಸ್ಸನ್ನು ಗಟ್ಟಿ ಮಾಡ್ಲಿಕ್ಕೆ ಈ ಉಪನಯನ ಸಹಾಯ ಮಾಡುವಂಥದ್ದು. ಈ ಇಂದಿನ ಈ ಕಾರ್ಯಕ್ರಮ ಒಂದು ಭದ್ರತೆಯನ್ನು, ರಕ್ಷಣೆಯನ್ನು ಮನಸ್ಸಿಗೆ ಕೊಡುವಂಥದ್ದು. ಅಂತ ಒಂದು ಮಂಗಲ ಸಂದರ್ಭದಲ್ಲಿ ನೀವೆಲ್ಲ ಬಂದು ತುಂಬಿ ತುಳುಕಿದ್ದೀರಿ. ಇಲ್ಲಿ ಎಲ್ಲೂ ಕೂತ್ಕೊಳ್ಳಿಕ್ಕೆ ಸ್ಥಳ ಇಲ್ಲ ಎನ್ನುವ ಹಾಗೆ ಇಲ್ಲಿ ಸರ್ವತ್ರ ವ್ಯಾಪಿಸಿ ಕುಳಿತುಕೊಂಡಿದ್ದೀರಿ. ಅದಕ್ಕೆ ನಿಮ್ಮ ಗುರುಭಕ್ತಿಯೂ ಕಾರಣ. ಅದಕ್ಕಿಂತ ಹೆಚ್ಚಿನದಾಗಿ ಈ ಮನೆಯ ಜನ ಬಳಕೆ ಆ ರೀತಿಯಲ್ಲಿದೆ. ಈ ಮನೆಯ ಅಂದ್ರೆ ಜನ ಸಂಪರ್ಕ ಸಂಬಂಧ ಮತ್ತು ಜನರಿಗೆ ಮಾಡಿದಂಥ ಉಪಕಾರಗಳು ಸಂದರ್ಭಕ್ಕೆ ಒದಗಿದ್ದು ಅದೆಲ್ಲದರ ಫಲವಾಗಿ ನೀವೆಲ್ಲ ಬಂದು ಈ ಒಂದು ಮಹತ್ವದ ಸಂದರ್ಭಕ್ಕೆ ಸಾಕ್ಷಿ ಆಗ್ತಾ ಇದ್ದೀರಿ. ನಿಮಗೆಲ್ಲ ಆಶೀರ್ವಾದಗಳು. ಜೀವನ ಒಳ್ಳೇದಾಗಬೇಕು. ಅದು ಹಳೆ ಜೀವನ ಅಲ್ಲ, ಎಳೆ ಜೀವನ. ಅದು ಹೆಸರು ಜೀವನವೇ ಹಾಗಂಥದ್ದು. ಅದು ಶ್ರೇಷ್ಠ ಜೀವನ ಆಗ್ಬೇಕು, ಉತ್ತಮ ಜೀವನ ಆಗ್ಬೇಕು. ಅದು ಸಾಧಾರಣ ಜೀವನ ಆಗ್ಬಾರ್ದು ಅಥವಾ ಕನಿಷ್ಠ ಜೀವನ ಆಗ್ಬಾರ್ದು. ಅದು ಬೆಳಕಿನ ಜೀವನ ಆಗ್ಬೇಕು, ಕತ್ತಲ ಜೀವನ ಆಗ್ಬಾರ್ದು. ಅದೆಲ್ಲ ಈ ಆಶೀರ್ವಾದದ ಒಂದು ಸಂದರ್ಭ. ಹಾಗೆಲ್ಲ ಆಶೀರ್ವಾದ ಮಾಡ್ಲಿಕ್ಕೆ ಒಂದು ಸನ್ನಿವೇಶ. ಏನಪ್ಪ ವಿಶೇಷ ಅಂದ್ರೆ, ಇಂದಿನಿಂದ ಒಂದು ಬದಲಾವಣೆ ಆಗ್ತದೆ ಜೀವನದಲ್ಲಿ. ಬದಲಾವಣೆ ಹೊರಗಿಂದಲೂ ಒಂದು ಬದಲಾವಣೆ, ಒಳಗಿಂದಲೂ ಒಂದು ಬದಲಾವಣೆ. ಹೊರಗಿಂದ ಬದಲಾವಣೆ ಅಂದ್ರೆ ಒಂದು ಜನಿವಾರ, ಅದು ಇಂದಿನವರೆಗೆ ಇರ್ಲಿಲ್ಲ. ಇಂದಿನ ನಂತರ ಎಷ್ಟು ಹೊತ್ತು ಇರುವಂಥದ್ದು, ಎಷ್ಟು ಹೊತ್ತಿಗೂ ಇರುವಂಥದ್ದು. ಜನಿವಾರ ಅಂದ್ರೆ ನೆನಪಾದಾಗ ಹಾಕೊಂಡು ಹೋಗುವಂತ ವಸ್ತು ಅಲ್ಲ ನೋಡಿ, ಅದು ಅನವರತವಾಗಿ ಅಹೋರಾತ್ರ ಇಡೀ ವರ್ಷ ಇಡೀ ಜೀವನ ಇರುವಂಥದ್ದು ಮೈ ಮೇಲೆ. ಅದು ತುಂಬಾ ಉತ್ತಮವಾಗಿರುವಂತಹ ಒಂದು ವಸ್ತು ಅದು. ಜನಿವಾರ ಅನ್ನೋ ಶಬ್ದಕ್ಕೂ ತುಂಬಾ ಗಂಭೀರವಾದ ಅರ್ಥ ಇದೆ. ಜನಿ ಅಂದ್ರೆ ಹುಟ್ಟು, ಜನಿವಾರ ಅಂದ್ರೆ ಮತ್ತೆ ಹುಟ್ಟದಂತೆ ಮಾಡ್ತದೆ ಅದು ಅಂತ, ಮುಕ್ತಿಯನ್ನು ಕೊಡ್ತದೆ ಅಂತ. ವಾರ ಅಂದ್ರೆ ಅದನ್ನ ತಡೆಯುವಂಥದ್ದು ಅಂತ, ಪುನರ್ಜನ್ಮವನ್ನ ತಡೆದು ಮೋಕ್ಷ ಕೊಡ್ತಕ್ಕಂಥ ಯೋಗ್ಯತೆ ಅದಕ್ಕೆ ಇರೋದ್ರಿಂದ ಜನಿವಾರ ಅಂತ ಅದಕ್ಕೆ ಹೆಸರು. ಜನಿವಾರ ಅನ್ನೋದು ಕನ್ನಡ ಶಬ್ದ ಅಲ್ಲ, ಅದು ಸಂಸ್ಕೃತ ಶಬ್ದ. ಜನಿ ಅಂದ್ರೆ ಸಂಸ್ಕೃತ ಶಬ್ದವೇ ಅದು ಅಂತ. ಹಾಗಾಗಿ ಮೋಕ್ಷ ಕೊಡುವಂತಹ ಯೋಗ್ಯತೆ ಇರುವಂತಹ ಒಂದು ವಸ್ತು, ಒಂದು ಲಾಂಛನ, ಅದು ಮೈ ಮೇಲೆ ಬರುವಂಥದ್ದು ಒಂದಾದ್ರೆ, ಒಳಗಿನಿಂದ ಗಾಯತ್ರಿ, ಅವನ ಅಂತರಂಗದಲ್ಲಿ ಆತ್ಮದಲ್ಲಿ ಇನ್ನು ಮುಂದೆ ಗಾಯತ್ರಿ ನೆಲೆಸಿರ್ತಾಳೆ. ಹಾಗೆ ಒಳಗಿಂದಲೂ ಬದಲಾವಣೆ, ಹೊರಗಿನಿಂದಲೂ ಬದಲಾವಣೆ. ಆ ಹೊರಗಿನ ಬದಲಾವಣೆ ಒಳಗಿನ ಬದಲಾವಣೆಯನ್ನು ನೆನಪಿಸಿಕೊಳ್ಳಿಕ್ಕಿರುವಂತಹ ಬದಲಾವಣೆ. ಜನಿವಾರ ಮೈಗೆ ತಗುಲುತ್ತಾ ಇದ್ರೆ ನಾನು ಬ್ರಾಹ್ಮಣ ಅಂತ ನೆನಪಾಗ್ತಾ ಇರ್ತದೆ. ನನಗೆ ಸಂಧ್ಯಾವಂದನೆ ಇದೆ, ಗಾಯತ್ರಿ ಇದೆ, ಗಾಯತ್ರಿ ಅನುಷ್ಠಾನ ಇದೆ ಎನ್ನುವಂಥದ್ದು ನೆನಪಾಗ್ತಾ ಇರ್ತದೆ. ನಮಗೆ ಅದನ್ನು ನೆನಪು ಮಾಡಿಕೊಡ್ಲಿಕ್ಕಿರುವಂಥದ್ದು. ಜನಿವಾರ ತೆಗೆದು ಹಾಕೋದು ದೊಡ್ಡ ವಿಷಯ ಅಲ್ಲ, ಆದ್ರೆ ಜನಿವಾರ ಸಿಗುವುದು ದೊಡ್ಡ ವಿಷಯ ಅಂತ. ಜನಿವಾರ ಇಟ್ಟುಕೊಳ್ಳುವಂಥದ್ದು, ಅದಕ್ಕೆ ತಕ್ಕಂತೆ ಬದುಕುವಂಥದ್ದು ತುಂಬಾ ಮಹತ್ವದ ವಿಷಯ ಅಂತ. ಎರಡು ಮಹತ್ ಪರಿವರ್ತನೆಗಳು ಅಂತ. ಒಂದು ಲಾಂಛನ, ಇನ್ನೊಂದು ಅಂತರಂಗದಲ್ಲಿ ದೇವತಾ ಸನ್ನಿಧಿ. ಗಾಯತ್ರಿ ಅದೊಂದು ಮಹಾದೇವತೆ, ಅದು ಸಾಮಾನ್ಯ ದೇವತೆ ಅಲ್ಲ ಗಾಯತ್ರಿ ಅದು. ಕೆಲವು ಬಾರಿ ಏನಾಗ್ತದೆ ಅಂದ್ರೆ, ಬಹಳ ದೊಡ್ಡವರು ಅಂದ್ರೆ ಅವರು ಹಾಗೆ ಎಲ್ರಿಗೂ ಸಿಗುವಂಥದ್ದಲ್ಲ ಅವರು ಅಂತ. ಈಗ ಒಂದು ಗುರುಪೀಠವನ್ನು ಕರೆಸ್ಬೇಕು ಅಂದ್ರೆ ಎಲ್ಲರೂ ಕರೆಸಲಿಕ್ಕೆ ಆಗೋದಿಲ್ಲ, ಮತ್ತು ಕರೆಸುವವರು ಯಾವಾಗ್ಲೂ ಕರೆಸಲಿಕ್ಕೆ ಆಗೋದಿಲ್ಲ, ಅಪರೂಪದಲ್ಲೇ ಸಿಗುವಂಥದ್ದು ಅಂತ. ಗಾಯತ್ರಿ ಕೂಡ ಹಾಗೆ. ಬೇರೆ ದೇವರುಗಳನ್ನು ದಿನ ಬೆಳಗಾದ್ರೆ ಉಪಾಸನೆ ಮಾಡ್ತೇವೆ ನಾವು, ಆದ್ರೆ ಗಾಯತ್ರಿ ಅಪರೂಪ ಉಪಾಸನೆ. ನಿತ್ಯ ಮಾಡ್ತಕ್ಕಂಥ ಗಾಯತ್ರಿ ಅನುಷ್ಠಾನವನ್ನು ಬಿಟ್ರೆ, ಎಲ್ಲಾರು ಅಲ್ಲಿ ಇಲ್ಲಿ ಆಗುವಂತ ಗಾಯತ್ರಿ ಹೋಮವನ್ನು ಬಿಟ್ರೆ ಯಾರದು ಕುಲದೇವರ ಗಾಯತ್ರಿ ಅಂತಲ್ಲ, ಅಥವಾ ಯಾರೋ ಒಂದು ಕಾಮ್ಯಕರ್ಮವಾಗಿ ಒಂದು ಗಾಯತ್ರಿ ಅನುಷ್ಠಾನ, ಚಂಡಿ ಹೋಮ ಮಾಡಿದಾಗ, ಸತ್ಯನಾರಾಯಣ ವ್ರತ ಮಾಡಿದಾಗ ಮಾಡೋದಿಲ್ಲ. ಯಾಕೆಂದ್ರೆ ಅದು ಅಪರೂಪದ್ದು, ಅದು ತೀರಾ ಸಾಧಾರಣವಾದ್ದು, ಸಾಮಾನ್ಯವಾದ್ದು ಅಲ್ಲ ಅದು. ಆದ್ರೆ ಮಹಾದೇವತೆ ಅದು. ಆ ದೇವತೆಯ ಸಾಕ್ಷಾತ್ಕಾರದ ನಂತರ ಮತ್ತೆ ಮುಕ್ತಿಯೇ ಇರುವಂತದ್ದು. ಅಲ್ಲಿಂದ ನಂತರ ನಿರ್ಗುಣ ಪರಬ್ರಹ್ಮದ ಸಾಕ್ಷಾತ್ಕಾರವಾಗಬೇಕು ಹೊರತು ಮತ್ತೇನೂ ಇಲ್ಲ. ಅಷ್ಟೇ ಹತ್ರದಲ್ಲಿರ್ತಕ್ಕಂಥ ಒಂದು ಅದ್ಭುತ ದೇವತೆ ಅದು. ಒಂದೇ ಒಂದು ಫಲ ಗಾಯತ್ರಿ ಕೊಡುವಂಥದ್ದು, ಒಂದೇ ಒಂದು ಫಲ, ಅದು ತುಂಬಾ ಮುಖ್ಯವಾಗಿರುವಂಥ ಫಲ. ಅದೇನು ಅಂದ್ರೆ ಒಳ್ಳೆ ಬುದ್ಧಿ. ಒಳ್ಳೆ ಬುದ್ಧಿ ಇದನ್ನು ನಾವು ಸದಾ ಹೇಳ್ತಾ ಇರ್ತೇವೆ ಜೀವನದಲ್ಲಿ. ಇದನ್ನು ಕೇಳಿ ನೀವು, ಸಂಪತ್ತನ್ನು ಕೇಳಬೇಡಿ ಅಥವಾ ಶಕ್ತಿಯನ್ನು ಕೇಳಬೇಡಿ, ಬುದ್ಧಿಯನ್ನು ಕೇಳಿ. ಯಾಕೆಂದ್ರೆ ಸಂಪತ್ತು ಬಹಳ ಇದೆ, ಶಕ್ತಿಯು ಬಹಳ ಇದೆ, ಒಳ್ಳೆ ಬುದ್ಧಿ ಇಲ್ಲ ಅಂದ್ರೆ ಅದೇ ರಾವಣಾಸುರ. ರಾವಣ ಅಂದ್ರೆ ಏನು? ಅವನು ಕನಕಲಂಕಾಧೀಶ್ವರ ಅಂದ್ರೆ ಅವನ ಸಂಪತ್ತಿಗೆ ಕೊರತೆ ಇಲ್ಲ. ಸ್ಫಟಿಕದ ಸ್ತಂಭಗಳೋ ಅಥವಾ ಮುತ್ತಿನ ಕಿಟಕಿಗಳೋ ಇದ್ದಂಥ ಒಂದು ಊರಿನ ಒಡೆಯ ನೋಡಿ ಅವನು. ಹಾಗಾಗಿ ಸಂಪತ್ತಿಗೆ ಕೊರತೆ ಇಲ್ಲ ಅವನಿಗೇನು. ಹಾಗೆ ಶಕ್ತಿಗೂ ಕೊರತೆ ಇಲ್ಲ. 14 ಲೋಕಗಳನ್ನ ತಲ್ಲಣಗೊಳಿಸುವಂತ ಶಕ್ತಿ ರಾವಣನಿಗಿತ್ತು. ಮತ್ತೇನ್ ಕೊರತೆ ಅಂದ್ರೆ ಬುದ್ಧಿ ಇಲ್ಲ. ಬುದ್ಧಿ ಇಲ್ಲ ಅಂದ್ರೆ ಬುದ್ಧಿ ಇಲ್ಲ ಅಂತಲ್ಲ, ಒಳ್ಳೆ ಬುದ್ಧಿ ಇಲ್ಲ. ಪ್ರಪಂಚಕ್ಕೆ ಒಳ್ಳೇದ್ ಮಾಡುವಂತ ಬುದ್ಧಿ, ತನಗೆ ಒಳ್ಳೇದ್ ಮಾಡಿಕೊಳ್ಳುವಂತ ಬುದ್ಧಿ ಇಲ್ಲ ನೋಡಿ. ಹೀಗಾಗ್ಬಿಡ್ತಾನೆ ಮನುಷ್ಯ. ಹಾಗಾಗಿ ಬೇರೆ ಯಾವ್ದು ಇಲ್ಲದೆ ಇದ್ರೂ ಕೂಡ ಒಳ್ಳೆ ಬುದ್ಧಿ ಹೊಂದಿರ್ಬೇಕು. ಅವನ ತಮ್ಮ ಕೇಳಿದವರ, ವಿಭೀಷಣ ಕೇಳಿದವರ, ಧರ್ಮದಿಂದ ನನ್ನ ಮನಸ್ಸು ಚಲಿಸಬಾರ್ದು, ಅದೇ ಗಾಯತ್ರಿ ಅಂದ್ರೆ ಅಂತ. ವಿಭೀಷಣ ತಪಸ್ ಮಾಡಿ ಕೇಳಿದವರ ಸಂಪತ್ತು ಅಲ್ಲ, ಶಕ್ತಿಯೂ ಅಲ್ಲ, ಇನ್ನೊಂದು ಅಲ್ಲ ಎಂದು ವಿಭೀಷಣ ಹೇಳಿದ ಮಾತು. ಕಷ್ಟ ಕಾಲದಲ್ಲಿಯೂ ಕೂಡ, ಅತ್ಯಂತ ಕಷ್ಟ ಕಾಲದಲ್ಲಿಯೂ ಕೂಡ ನನ್ನ ಮನಸ್ಸು ಧರ್ಮವನ್ನು ಬಿಟ್ಟು ಹೋಗಬಾರ್ದು. ಅದನ್ನೇ ಗಾಯತ್ರಿ ಹೇಳುವಂಥದ್ದು. ಬುದ್ಧಿಯನ್ನು ಪ್ರಚೋದಿಸು, ಸನ್ಮಾರ್ಗದಲ್ಲಿ ಪ್ರಚೋದಿಸು ಬುದ್ಧಿಯನ್ನು. ಯಾವ ಮಾರ್ಗದಲ್ಲಿ ಹೋದ್ರೆ ಆ ಸದ್ವಸ್ತು ಸಿಗ್ತದೋ, ಪರಮಾತ್ಮ ಸಿಗ್ತಾನೋ ಅಂತ ಮಾರ್ಗದಲ್ಲಿ ಬುದ್ಧಿಯನ್ನು ಪ್ರಚೋದಿಸು. ದುರ್ಬುದ್ಧಿ ಬಾರದಂತೆ ಅನುಗ್ರಹಿಸು. ಯಾಕೆಂದ್ರೆ ದುರ್ಬುದ್ಧಿ ಒಂದು ಬಂತು ಅಂದ್ರೆ ಪತನಕ್ಕೆ ಬೇರೆ ಏನು ಬೇಡ, ಅದೇ ಪತನ ಮಾಡಿಸ್ತದೆ. ಎಲ್ಲೋ ಇದ್ರು ಕೂಡ. ಲಂಕೆ ಅಂದ್ರೆ ಅಂತ ದುರ್ಭೇದ್ಯವಾದ ನಗರ ಅಲ್ವಾ ಲಂಕೆ ಅಂತಂದ್ರೆ. ಸಮುದ್ರದ ಮಧ್ಯದಲ್ಲಿದೆ, 100 ಯೋಜನದ ಕಾಡಂತೆ, 100 ಯೋಜನದ ಪರ್ವತ, ಅದು ಅದನ್ನು ಏರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಕಡಿದಾದ ಪರ್ವತ, ಅದ್ರ ಮೇಲೆ ದೊಡ್ಡ ಭದ್ರ ಕೋಟೆ, ಒಳಗೆ ಕೋಟ್ಯಂತರ ರಾಕ್ಷಸರು. ಅದರೊಳಗೆ ರಾವಣನ ಪ್ರಕಾರ ಅವನನ್ನು ಯಾರೂ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವನನ್ನ ಖಂಡಿತವಾಗಿ ಯಾರು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದು ಅವನ ಭಾವನೆ ಆಗಿತ್ತು. ಆದ್ರೆ ಅದೆಲ್ಲವನ್ನು ಮೀರಿ ಮೃತ್ಯು ಅವನನ್ನು ಅರಸಿ ಬಂತು, ನಾಶ ಅವನನ್ನು ಹುಡುಕಿಕೊಂಡು ಬಂತು. ಯಾಕೆಂದ್ರೆ ದುರ್ಬುದ್ಧಿ ಬಂದಿದೆ ನೋಡಿ. ಉಳಿದಿದ್ದೆಲ್ಲವೂ ಕೂಡ ಆ ದುರ್ಬುದ್ಧಿಯೇ ಮಾಡ್ತದೆ ಎಲ್ಲ ಪತನವನ್ನು ಕೂಡ.
ಹಾಗೆ ಸದ್ಬುದ್ಧಿ, ಒಂದು ಒಳ್ಳೆ ಬುದ್ಧಿ ಒಂದು ಬಂತು ಅಂದ್ರೆ ಮತ್ತೆ ಒಳ್ಳೇದಾಗ್ಲಿಕ್ಕೆ ಬೇರೆ ಏನು ಬೇಡ, ಅದೇ ಮಾಡ್ತಾ ಹೋಗ್ತದೆ. ಒಳ್ಳೇದಾಗ್ಲಿಕ್ಕೆ ಯಾವ ದಾರಿ ಬೇಕೋ ಆ ದಾರಿಯನ್ನು ಹಾಕೊಡ್ತದೆ ಅದು. ಯಾವ ದಾರಿಯಲ್ಲಿ ಸುಖ ಇದೆಯೋ, ಯಾವ ದಾರಿಯಲ್ಲಿ ಹೋದ್ರೆ ಸಂಪತ್ತು ಸಿಗ್ತದೋ, ಯಾವ ದಾರಿಯಲ್ಲಿ ಹೋದ್ರೆ ನೆಮ್ಮದಿ ಶ್ರೇಯಸ್ಸು ಇರ್ತದೋ ಅಂತಹ ದಾರಿಯನ್ನ ಆ ಬುದ್ಧಿಯ ತೋರಿಸ್ತಿದೆ ನೋಡಿ. ಜೀವನ, ಅದ್ರ ಹೆಸರು ಕೂಡ ಜೀವನ, ಬಹಳ ಅರ್ಥಪೂರ್ಣ ಆಗಿದೆ ಅದು. ಆ ಜೀವನದಲ್ಲಿ ಮುಂದುವರಿಬೇಕು ಅಂದ್ರೆ ಬುದ್ಧಿ ಬೇಕು. ಬುದ್ಧಿಯೇ ಇಲ್ಲದೆ ಅವನು ಮುಂದುವರಿಯೋದೇ ಇಲ್ಲ. ಸದ್ಬುದ್ಧಿ ಇದ್ರೆ ಒಳ್ಳೆ ದಾರಿಯಲ್ಲಿ ಮುಂದುವರಿತಾನೆ, ದುರ್ಬುದ್ಧಿ ಇದ್ರೆ ಪತನದ ದಾರಿಯಲ್ಲಿ ಮುಂದುವರಿತಾನೆ. ಅದಕ್ಕಿಂತ ಜಡತೆ ಒಳ್ಳೆಯದು ದುರ್ಬುದ್ಧಿಗಿಂತ. ಬಿದ್ದಲ್ಲೇ ಬಿದ್ದಿರ್ತಾನೆ, ಮುಂದಕ್ಕೆ ಎಲ್ಲೂ ಹೋಗೋದಿಲ್ಲ ಅವನು. ಆದ್ರೆ ದುರ್ಬುದ್ಧಿ ಇದ್ದವನು ಎದ್ದು ಮುಂದಕ್ಕೆ ಹೋಗ್ತಾನೆ, ಹೊಂಡಕ್ಕೆ ಬೀಳ್ತಾನೆ. ಅದು ಹೊಂಡ ಅಂದ್ರೆ ಅದು ದೊಡ್ಡ ಪ್ರಪಾತವೇ ಅದು. ಅದು ಕುಡುಗುಂಡಿ ಅಲ್ಲ, ಅದು ಕುಡುಗುಂಡಿ. ಕುಡಿಯುವ ನೀರಿನ ಗುಂಡಿ ಅಂದ್ರೆ ಕುಡುಗುಂಡಿ ಅಂತ ಕರಿಬೋದು ಅದನ್ನ ಅನ್ಕೊಳ್ತೇನೆ ಅದನ್ನ. ಅದರ ಸಂಕ್ಷಿಪ್ತ ರೂಪ ಕುಡಿಯುವ ನೀರಿನ ಗುಂಡಿ ಅಂತ. ಅದು ಎಷ್ಟು ದೊಡ್ಡದಿರ್ತದೆ, ಚಿಕ್ಕದೇ ಇರುವಂತದ್ದು ಅಂತ. ಅಲ್ಲಿ ಹೋದ್ರೆ ನಿಮಗೆ ಕುಡಿಲಿಕ್ಕೆ ನೀರು ಸಿಗ್ತದೆ, ಅಲ್ಲಿ ಆಪತ್ತೇನೂ ಇಲ್ಲ ಅಂತ. ಆದ್ರೆ ಇನ್ಯಾವುದೊಂದು ದೊಡ್ಡ ಗುಂಡಿಯಲ್ಲಿ ಅವನ ಮೇಲೆ ಎದ್ದು ಬರ್ಲಿಕ್ಕೆ ಆಗದೆ ಇರುವಂತ ಗುಂಡಿಯಲ್ಲಿ ಅವನು ಬಿದ್ದು ಬಿಡ್ತಾನೆ. ಹಾಗಾಗಿ ಬುದ್ಧಿ ಬೇಕು ಮತ್ತು ಸದ್ಬುದ್ಧಿ ಬೇಕು, ತುಂಬಾ ಮುಖ್ಯವಾಗಿರುವಂತದ್ದು. ನಿಮ್ಮ ಮಕ್ಕಳಿಗೆ ನೀವು ಏನನ್ನು ಹಾರೈಸ್ಬೇಕು, ನಿಮ್ಮ ಮಕ್ಕಳಿಗೆ ಇದನ್ನ ಹಾರೈಸ್ಬೇಕು. ಆದ್ರೆ ಹೆಚ್ಚಿನ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಬೆಳೆಸ್ಬೇಕಾದ್ರೆ ಇದೊಂದನ್ನು ಮರೆತು ಬೆಳೆಸ್ತಾ ಇರ್ತಾರೆ, ಸದ್ಬುದ್ಧಿ ಒಂದನ್ನು ಮರೆತು ಬೆಳೆಸ್ತಾ ಇರ್ತಾರೆ. ಅವನ್ ಮುಂದೆ ದೊಡ್ಡ ಉದ್ಯೋಗಕ್ಕೆ ಹೋಗ್ಬೇಕು ಮತ್ತು ಬಹು ದೊಡ್ಡ ಗಂಟನ್ನ ಸಂಪಾದನೆ ಮಾಡ್ಬೇಕು. ಅದು ಗಂಟು ಅಂದ್ರೆ ಅದು ಹಣದ ಗಂಟು ಮಾತ್ರ ಆಗಿರೋದಿಲ್ಲ, ಎಷ್ಟೋ ಬಾರಿ ಪಾಪದ ಗಂಟು ಕೂಡ ಆಗಿರ್ತದೆ ಅದು. ಹಾಗಾಗಿ ದೊಡ್ಡ ಗಂಟು ಮತ್ತು ದೊಡ್ಡ ಉದ್ಯೋಗ ಅದಕ್ಕೆ ಕಾರಣ ಆಗಿರುವಂತದ್ದು. ಇಷ್ಟೇ ಇರೋದು ಅವ್ರ ತಲೆಯಲ್ಲಿ ಅಂತ. ಅದಕ್ಕೆ ತಕ್ಕಂತೆ ಅವನನ್ನ ಮುಂದುವರಿಸ್ತಾ ಹೋಗುವಂಥದ್ದು, ಬೆಳೆಸ್ತಾ ಹೋಗುವಂಥದ್ದು ಅಂತ. ಆದ್ರೆ ಆ ದೊಡ್ಡ ಉದ್ಯೋಗಕ್ಕೆ ಹೋಗಿ ದೊಡ್ಡ ಗಂಟು ಸಂಪಾದನೆ ಮಾಡಿದ್ಮೇಲೆ ಅವನಿಗೆ ತಂದೆ ತಾಯಿಗಳೇ ಬೇಡವಾಗ್ತಾರೆ. ಎಷ್ಟೋ ಬಾರಿ ತಂದೆ ತಾಯಿಗಳನ್ನ ದೂರ ಮಾಡ್ತಾನ ಅವನು. ಅಂಥದ್ದನ್ನು ಪ್ರಪಂಚದಾದ್ಯಂತ ನಾವು ಕಾಣ್ತೇವೆ. ತಂದೆ ತಾಯಿಗಳನ್ನ ದ್ವೇಷ ಮಾಡುವಂಥವ್ರು ಇದೊಂದು ವರ್ಗ, ತಂದೆ ತಾಯಿಗಳನ್ನ ಉಪೇಕ್ಷೆ ಮಾಡುವಂಥವ್ರು ಅದು ಮತ್ತೊಂದು ವರ್ಗ. ದ್ವೇಷ ಅಲ್ದಿದ್ರು ಕೂಡ ಆ ಕಡೆ ಹೆಚ್ಚು ಗಮನ ಇಲ್ಲ. ಇನ್ನು ತಂದೆ ತಾಯಿಗಳ ಬಗ್ಗೆ ಪ್ರೀತಿ ಇದೆ, ಆದ್ರೆ ಅದಕ್ಕಿಂತ ಹೆಚ್ಚು ತನ್ನ ಭಾರಿ ಉದ್ಯೋಗ, ಭಾರಿ ಸಂಪಾದನೆ ಆ ಕಡೆಗೆ ಪ್ರೀತಿ ಇದೆ. ಹಾಗಾಗಿ ಅವನು ಎಲ್ಲ ವಿದೇಶದಲ್ಲಿ ವಾಸ ಮಾಡ್ತಾನೆ. ಅವನು ತಂದೆ ಸತ್ತರೂ ಕೂಡ ಅವನು ಬರೋ ಪರಿಸ್ಥಿತಿ ಇರೋದಿಲ್ಲ, ಉತ್ತರ ಕ್ರಿಯೆ ಕೂಡ ಅವನು ಬರೋ ಪರಿಸ್ಥಿತಿ ಇರೋದಿಲ್ಲ. ನೀವು ಮುಂದುವರಿಸಿ ಅಂತ ಹೇಳ್ತಾನ ಅವನು. ಅಥವಾ ಅವನು ಯಾರು 2 ದಿವಸ 4 ದಿವಸ ಕಳೆದು ಬರ್ತಾನ ಅವನು. ಸಮಯಕ್ಕೆ ಒದಗದೇ ಇದ್ದ ಮಗ ಇದ್ದೇನ್ ಪ್ರಯೋಜನ ಹೇಳಿ? ಯಾವ ಮಕ್ಕಳು ನಮಗೆ ನಮ್ಮ ಸಾವಿಗೆ ಆಗೋದಿಲ್ಲ, ಯಾವ ಮಕ್ಕಳು ನಮ್ಮ ಸಂಕಟಕ್ಕೆ ಆಗೋದಿಲ್ಲ, ಅಂತ ಮಕ್ಕಳು ಹುಟ್ಟಿ ಏನ್ ಪ್ರಯೋಜನ, ಇದ್ದೇನ್ ಪ್ರಯೋಜನ? ನಮ್ಗಾಗುವಂತ ಮಕ್ಕಳು ಬೇಕು ತಾನೆ ಅಂತ. ಆದ್ರೆ ಇವತ್ತು ನಾವು ಬೆಳೆಸ್ತಾ ಇರುವಂತ ರೀತಿ ನಮ್ಮ ಮಕ್ಕಳು ನಮ್ಗೆ ಆಗೋದಿಲ್ಲ. ಒಂದು ದಿನ ಅವ್ರು ದೂರವೂ ಹೋಗ್ತಾರೆ, ಮತ್ತೆ ಅವ್ರ ಮನಸ್ಸು ಕೂಡ ತುಂಬಾ ದೂರ ಹೋಗ್ತದೆ. ಈ ಎಲ್ಲ ಇಡೀ ವಾತಾವರಣದಿಂದ, ನಮ್ಮ ಈ ಸಂಸ್ಕಾರದಿಂದ ತುಂಬಾ ದೂರ ಹೋಗ್ತದೆ. ಹಾಗೆ ಬೆಳೆದ ಮಕ್ಕಳು ಏನೂ ಪ್ರಯೋಜನ ಆಗೋದಿಲ್ಲ ಅಂತ.
ಕವಿಯವರು ಹೇಳಿದಾಗೆ ಫಲಲಾಗೆ ಅತಿದು ಖರ್ಜೂರದ ವೃಕ್ಷ ಬೆಳೀತದೆ. ಜೈಸೆ ಪೇಡ್ ಖಜೂರ್ ಅಂತ ಅವ್ರು ಹೇಳ್ತಾರೆ. ಬಡಾ ಹುವಾ ತೋ ಕ್ಯಾ ಹುವಾ ಅಂತ, ದೊಡ್ಡವನಾದ್ರೆ ಏನಾಯ್ತು ಈಗ ಅಂತ. ಬಡಾ ಹುವಾ ತೋ ಕ್ಯಾ ಹುವಾ ಜೈಸೆ ಪೇಡ್ ಖಜೂರ್. ಖರ್ಜೂರದ ಮರ ತುಂಬಾ ಎತ್ತರದಲ್ಲಿ ತುಂಬಾ ದೊಡ್ಡದಾಗಿ ಬೆಳೀತದೆ, ಏನ್ ಪ್ರಯೋಜನ? ಪ್ರಯೋಜನ ಏನೂ ಇಲ್ಲ ಅಂತ. ಯಾಕೆಂದ್ರೆ ಪಂಥೀಕೋ ಛಾಯಾ ನಹಿ, ದಾರಿ ಹೋಕನಿಗೆ ಒಂದು ನೆರಳು ಇಲ್ಲ. ಯಾಕೆಂದ್ರೆ ನೆರಳು ಕೊಡುವಂತ ಮರ ಅಲ್ಲ ಅದು ಖರ್ಜೂರದ ಮರ ಅಂತಂದ್ರೆ ಅಂತ. ಪಂಥೀಕೋ ಛಾಯಾ ನಹಿ ಪಂಚೀಕೋ ಛಾಯಾ ನಹಿ ಅಂತಲೂ ಹೇಳ್ತಾರೆ. ಒಂದು ಪಕ್ಷಿಗೂ ಕೂಡ ನೆರಳು ಕೊಡುವಂತ ಮರ ಅದಲ್ಲ ಅಂತ. ಫಲ ಲಾಗೆ ಅತಿ ದೂರ, ಹಣ್ಣೇನೋ ಬಿಡೋದು ಹೋದು, ಸಣ್ಣ ಸಣ್ಣ ಹಣ್ಣು, ಅದು ಎಷ್ಟು ಎತ್ತರ ಇದೆ ಅಂದ್ರೆ ಅಷ್ಟು ಎತ್ತರ ಇದೆ. ಇಂಥ ಮಕ್ಕಳಿದ್ದು ಏನ್ ಪ್ರಯೋಜನ? ಹಾಗಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಬುದ್ಧಿ ಬರಬೇಕು, ಅದು ಮೊದಲ ಆದ್ಯತೆ ಅಂತ. ಆ ಒಳ್ಳೆ ಬುದ್ಧಿ ಬರುವಂತಲ್ಲಿ ನಿಮ್ಮ ಮಕ್ಕಳನ್ನು ನೀವು ಬೆಳೆಸ್ಬೇಕು. ನಿಮ್ಮ ಮನೆಯಲ್ಲಿ ನೀವು ಮಕ್ಕಳನ್ನು ಬೆಳೆಸೋದು ಅಲ್ಲ, ಯಾಕೆಂದ್ರೆ ನಿಮ್ಮ ಬುದ್ಧಿ ಮಕ್ಕಳಿಗೆ ಬರ್ತದೆ. ನಿಮ್ಗೆ ಒಳ್ಳೆ ಬುದ್ಧಿ ಇದ್ರೆ ಅಡ್ಡಿ ಇಲ್ಲ, ಇಲ್ಲಿದ್ರೆ ಆ ಎಲ್ಲ ಬುದ್ಧಿ ನಿಮಗೊಂದು ಸ್ವಲ್ಪ ಇದ್ರೆ ಅವ್ರಿಗೆ ಜಾಸ್ತಿ ಇರ್ತದೆ ಅವ್ರಿಗೆ ಅಂತ. ಅಪ್ಪ ಇಷ್ಟು ಮಾಡ್ಬೋದು ಅಂದ್ರೆ ನಾನು ಯಾಕೆ ಇಷ್ಟು ಮಾಡಬಾರ್ದು ಅಂತ ಅವನಿಗೆ ಅನಿಸ್ತದೆ ಆ ಮಗನಿಗೆ ಅಂತ. ಆದ್ರೆ ಪ್ರಶಸ್ತ ಯಾವ್ದಾದ್ರು ಒಂದು ಒಳ್ಳೆ ಸ್ಥಾನದಲ್ಲಿ, ಎಲ್ಲಿ ಒಳ್ಳೆ ಸಂಸ್ಕಾರ ಸಿಗ್ತದೋ, ಒಳ್ಳೆ ವಾತಾವರಣ ಇರ್ತದೋ ಅಂತ ಸ್ಥಾನದಲ್ಲಿ ಮಕ್ಕಳನ್ನ ಬೆಳೆಸ್ಬೇಕು. ಯಾಕಂದ್ರೆ ಒಳ್ಳೆ ಬುದ್ಧಿ ಬರ್ತದೆ ಅವನಿಗೆ, ಅದೇ ತುಂಬಾ ಮುಖ್ಯವಾಗಿರುವಂಥದ್ದು. ಅದರ ನಂತರ ಇದು ಎಲ್ಲ ಬೇಕು, ಸಂಪತ್ತು ಬರಬೇಕು, ಶಕ್ತಿಯೂ ಬರಬೇಕು. ಇದೆಲ್ಲ ಬಂದಾಗ ರಾಮನಾಗ್ತಾ ಅವನು. ರಾಮನಿಗೆ ಸಂಪತ್ತು ಇತ್ತು, ಶಕ್ತಿಯೂ ಇತ್ತು, ಎಲ್ಲ ಇತ್ತು, ಆದ್ರೆ ಬುದ್ಧಿ ಇತ್ತು. ಎಂಥ ಬುದ್ಧಿ ಅಂದ್ರೆ ರಾಜ್ಯವನ್ನು ಕೂಡ ಬಿಟ್ಟುಕೊಟ್ಟ. ಇಲ್ಲ, ಸುಳ್ಳಾಡದಂತೆ ಆಗ್ತದೆ ರಾಜ್ಯವಂತ ಸ್ವೀಕಾರ ಮಾಡಿಬಿಟ್ರೆ, ನಾನೀಗ ಕೊಟ್ಟ ಮಾತಿಗೆ ತಪ್ಪದಂತೆ ಆಗ್ತದೆ, ಬೇಡ. ಬುದ್ಧಿ ಅದು. ರಾಮನ ಜೀವನದಲ್ಲಿ ಸಂಪತ್ತಿಲ್ಲದೆ ಇರುವಂತ ಕಾಲ ಇದೆ. ನಾವು ಈ ಜ್ಯೋತಿಷದ ಬಗ್ಗೆ ಉದಾಹರಣೆ ಕೊಡುವಾಗ ಒಮ್ಮೆ ರಾಮನ ಜಾತಕ ವಿಮರ್ಶೆ ಮಾಡುವಾಗ ಹೇಳಿದ್ದಿದೆ ಅಂತ. ಉಚ್ಚ ಗ್ರಹಗಳು ತುಂಬಾ ಶುಭವನ್ನು ಮಾಡ್ತೇವೆ. ಜಾತಕದಲ್ಲಿ ಉಚ್ಚ ಗ್ರಹಗಳಿದ್ರೆ ತುಂಬಾ ಶುಭವನ್ನ ಉಂಟು ಮಾಡ್ತೇವೆ. ಒಂದಕ್ಕಿಂತ ಹೆಚ್ಚು ಉಚ್ಚ ಗ್ರಹಗಳಿದ್ರೆ ಮತ್ತೂ ಒಳ್ಳೇದಾಗ್ತದೆ. ಈಗ ಒಂದು ಗ್ರಹ ಉಚ್ಚ ಇದ್ರೆ ಸುಖಿ ಅವನು, ಎರಡು ಗ್ರಹ ಉಚ್ಚ ಇದ್ರೆ ರಾಜನಂತವನು, ಮೂರು ಗ್ರಹ ಉಚ್ಚ ಇದ್ರೆ ಅವನು ರಾಜನೇ ಆಗ್ತಾನೆ, ಹೀಗೆ ಮುಂದಕ್ಕೆ ಹೋಗ್ತದೆ ಅದು ಅಂತ. ಆದ್ರೆ ಈ ಉಚ್ಚ ಗ್ರಹಗಳು ಒಂದನ್ನೊಂದು ನೋಡಿದ್ರೆ ಅವನ ಕೈಯಲ್ಲಿ ಒಂದು ರೂಪಾಯಿ ಕೂಡ ಇಲ್ಲದೆ ಇರುವಂತ ಕಾಲ ಬರ್ತದೆ ಅಂತ. ಎರಡು ಉಚ್ಚ ಗ್ರಹಗಳು ಒಂದನ್ನೊಂದು ನೋಡಿದ್ರೆ ಉಚ್ಚಗಸ್ತೂಚ್ಚಗಂ ದೃಷ್ಟ್ವಾ ನಿಶ್ಚಿತಂ ಭೈಕ್ಷ್ಯಮಾಚರೆ. ಉಚ್ಚಗ್ರಹ ಮತ್ತೊಂದು ಉಚ್ಚಗ್ರಹವನ್ನು ನೋಡಿದ್ರೆ ಅವನು ಭಿಕ್ಷೆ ಎತ್ತಿದ್ರೆ ಆಶ್ಚರ್ಯ ಇಲ್ಲ ಅಂತ. ಅಂದ್ರೆ ಕೈಲಿ ಏನು ಇಲ್ಲದೆ ಇರುವಂತ ಸಂದರ್ಭ ಅವನಿಗೆ ಬರ್ಬೋದು ಜೀವನದಲ್ಲಿ ಅಂತ. ರಾಮನ ಜಾತಕದಲ್ಲಿ ಈ ಗುರು ಮತ್ತು ಮಂಗಲ ಇಬ್ಬರು ಪರಸ್ಪರ ನೋಡ್ತಾರೆ ಉಚ್ಚಗ್ರಹಗಳು. ಹಾಗೆ ರವಿ ಶನಿಗಳು ಅವರಿಬ್ರು ಕೂಡ ಪರಸ್ಪರ ಒಬ್ಬರನ್ನೊಬ್ಬರು ನೋಡ್ತಾರೆ. ಎರಡು ಉಚ್ಚಗ್ರಹಗಳೇ, ಎರಡು ಕಡೆ ಇದೆ ಯೋಗ ಅದು. ಅದ್ರ ಫಲವಾಗಿ ಅವನ ಬದುಕಿನಲ್ಲಿ ಎಂಥ ಕಾಲ ಬಂತು ಅಂದ್ರೆ 14 ವರ್ಷಗಳ ಕಾಲ ಹಣದ ಮುಖ ನೋಡ್ಲಿಲ್ಲ ಅವನು.
ಹಣದ ಮುಖವೇ ನೋಡ್ಲಿಲ್ಲ. ಮತ್ತೆ ಹಣ ತುಂಬಾ ಬೇಕಾಗುವ ಜಾಗವೂ ಅಲ್ಲ ಬಿಡಿ, ಕಾಡು, ಅಲ್ಲಿ ಹಣ ಯಾಕೆ ಬೇಕಾಗ್ತದೆ? ಆ ಸಂದರ್ಭ ಕೂಡ ಇದೆ ಅಲ್ಲಿ. ಇದನ್ನ ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ ಸಂಪತ್ತಿರ್ಲಿಲ್ಲ ಅಂತ, ಅದ್ರ ಬುದ್ಧಿ ಅದಿತ್ತು ಅಂತ, ಅದು ಸ್ಥಿರವಾಗಿತ್ತು ಅದು ಅಂತ, ಅದೇ ಮುಖ್ಯ ಅಂತ. ಹಾಗಾಗಿ ನೀವು ರಾಮನಿಗೆ ಪೂಜೆ ಮಾಡ್ತೀರಿ, ರಾವಣನಿಗೆ ಪೂಜೆ ಮಾಡೋದಿಲ್ಲ. ಯಾಕೆಂದ್ರೆ ಎಲ್ಲ ಇದ್ರೂ ಕೂಡ ಒಳ್ಳೆ ಬುದ್ಧಿ ಇರ್ಲಿಲ್ಲ. ಇಂತಹದೊಂದು ಮಂತ್ರ ಗಾಯತ್ರಿ ಮಂತ್ರ, ತುಂಬಾ ಶ್ರೇಷ್ಠವಾಗಿರುವಂತಹ ಮಂತ್ರ ಅದು. ಅದು ಬೇಕು ಅಂತ ಎಲ್ಲರಿಗೂ ಬೇಕು ಗಾಯತ್ರಿ ಮಂತ್ರ. ಎಲ್ಲರಿಗೂ ಬೇಕು ಅಂದ್ರೆ ಬಹುಶಃ ಈ ಕಡೆ ಕೂತವ್ರು ಕೇಳ್ಬೋದು, ನಮಗಿಲ್ವಲ್ಲ ಅಂತ. ಹಾಗೇನಿಲ್ಲ. ಈಗ ನಿಮಗೆ ವಿವಾಹ ಆಗಿಲ್ಲ ಅಂದ್ರೆ ನಿಮ್ ತಂದೆ ಗಾಯತ್ರಿ ಜಪ ಮಾಡಿದ್ರೆ ಫಲ ನಿಮ್ಗೆ ಬರ್ತದೆ. ವಿವಾಹ ಆಗಿದ್ರೆ ಗಂಡ ಗಾಯತ್ರಿ ಜಪ ಮಾಡಿದ್ರೆ ಅದ್ರ ಫಲ ನಿಮ್ಗೆ ಬರ್ತದೆ. ಮಕ್ಕಳಿದ್ರೆ ಆ ಮಕ್ಕಳು ಗಾಯತ್ರಿ ಮಾಡಿದ್ರೆ ಅದರ ಫಲ ನಿಮ್ಗೆ ಬರ್ತದೆ. ಒಂದು ಹೊಣೆಗಾರಿಕೆ ನಿಮ್ಗೆ ಏನಿದೆ ಅಂದ್ರೆ, ನಿಮ್ಮ ಗಂಡ ಗಾಯತ್ರಿ ಜಪ ಮಾಡುವ ಹಾಗೆ ಮಾಡ್ಬೇಕು ನೀವು, ನಿಮ್ಮ ಮಕ್ಕಳು ಗಾಯತ್ರಿ ಜಪ ಮಾಡುವ ಹಾಗೆ ಮಾಡ್ಬೇಕು. ನಿಮ್ ತಂದೆ ಗಾಯತ್ರಿ ಜಪ ಮಾಡದೇ ಒಂದ್ ಮೆಲ್ಲಗೆ ನೆನಪು ಮಾಡ್ಕೊಡ್ಬೇಕು, ಅಪ್ಪ ಸಂಧ್ಯಾ ವಂದನೆ ಆಗ್ಲಿಲ್ಲ ಇವತ್ತು, ಗಾಯತ್ರಿ ಆಗ್ಲಿಲ್ಲ ಅಂತ ನೆನಪು ಮಾಡ್ಕೊಡ್ಬೇಕು. ಯಾಕೆಂದ್ರೆ ನಿಮ್ಮ ಸ್ವಾರ್ಥವೂ ಕೂಡ ಇದೆ ಅಲ್ಲಿ, ಅದ್ರ ಫಲ ನಿಮ್ಗೆ ಅರ್ಧ ಫಲ ನಿಮ್ಗಿದೆ ಅದ್ರದ್ದು, ನೀವು ಮಾಡ್ದೇನೆ ಫಲ ಇದೆ ನಿಮ್ಗೆ ಅಂತ. ಆದ್ರೆ ನೆನಪು ಮಾಡ್ಬಿಟ್ಟಾದ್ರೆ ಜವಾಬ್ದಾರಿ ತಗೊಳ್ಬೇಕು ನೀವು. ಒಂದು ತಿಂಡಿಗೆ ಬಂದಾಗ ಸಂಧ್ಯಾ ವಂದನೆ ಆಯ್ತು ಅಂತ ಕೇಳೋ ವ್ಯವಸ್ಥೆ ಬೇಕು ಅಂತ. ಸ್ವಲ್ಪ ಸಿಟ್ಟು ಬರ್ಬೋದು, ಒಂದು ಎರಡು ದಿವಸ ನಾಲ್ಕು ದಿವಸ ಸಿಟ್ಟು ಬರ್ಬೋದು. ಆದ್ರೆ ನೀವು ಛಲ ಬಿಡದ ತ್ರಿವಿಕ್ರಮನಾಗಿ ಪ್ರಯತ್ನ ಮಾಡಿದ್ರೆ, ಅವ್ರು ಸಂಧ್ಯಾ ವಂದನೆ ಮಾಡೋಕ್ ಶುರು ಮಾಡಿದ್ರೆ, ಗಾಯತ್ರಿ ಮಾಡೋಕ್ ಶುರು ಮಾಡಿದ್ರೆ ಅವರಿಗೂ ಒಳ್ಳೇದು, ನಿಮಗೂ ಶ್ರೇಯಸ್ಸು ಅದು ಅಂತ. ಹಾಗಾಗಿ ಯಾರೋ ಒಬ್ರು ಗಾಯತ್ರಿ ಮಾಡಿದ ಮಾತ್ರಕ್ಕೆ ಅವರಿಗೆ ಮಾತ್ರ ಫಲ ಅಂತಲ್ಲ ಅಂತ, ಅವ್ರನ್ನ ಯಾರು ಆಶ್ರಯಿಸಿರ್ತಾರೋ ಅವರಿಗೆ ಅದ್ರ ಫಲ ಬರ್ತದೆ ಅಂತ. ಹಾಗಂತ ಅವ್ರಿಗೂ ಹೊಣೆಗಾರಿಕೆ ಇದೆ, ಮಾಡುವ ಹಾಗೆ ಮಾಡಬೇಕು, ಮಾಡುವ ವಾತಾವರಣ ಇಡ್ಬೇಕು. ಎಷ್ಟೊತ್ತಾಯ್ತು ಸಂಧ್ಯಾ ವಂದನೆ ಕೂತ್ಕೊಂಡು ಅಂತ ಕೇಳಬಾರ್ದು ನೀವು. ದಿನಾ ಇದೊಂದು ಕಾಟ, ಇದು ಸಂಧ್ಯಾ ವಂದನೆ ಪೂಜೆ ಮುಗಿಯೋದೇ ಇಲ್ಲ ಅಂತ, ಹಶುವಾಯ್ತು ಅಂತ ಹೇಳ್ಬಾರ್ದು ನೀವು ಅಂತ. ಮಾಡೋದಕ್ಕೆ ಪ್ರೋತ್ಸಾಹ ಮಾಡಬೇಕು, ಮಾಡದಿದ್ರೆ ಮಾಡುವ ಹಾಗೆ ಪ್ರೇರಣೆ ಅವರಿಗೆ ಕೊಡ್ತಕ್ಕಂಥ ಜವಾಬ್ದಾರಿ ಅದು ಹೆಣ್ಮಕ್ಳಿಗೆ ಇರ್ತದೆ, ಸ್ತ್ರೀಯರಿಗೆ ಅದಿರ್ತದೆ. ಹಾಗಾಗಿ ಅಧಿಕಾರ ಇಲ್ಲ ಅಂತ ಆ ತರ ಭಾವಿಸ್ಬೇಡಿ, ಅದ್ರ ಬದಲಿಗೆ ಬೇಕಾಗಿಲ್ಲ ಅಂತ ಅವ್ರು ಮಾಡಿದ್ರೆ ಬರ್ತದೆ ಅದ್ರ ಫಲ ಅಂತ. ಈಗ ಅಡುಗೆ ಮನೇಲಿ ಎಲ್ಲರೂ ಅಡುಗೆ ಮಾಡ್ಬೇಕು ಅಂತಿಲ್ಲ, ಇದೆಯಾ? ಎಲ್ಲರೂ ಅಡುಗೆ ಮಾಡಕ್ ಶುರು ಮಾಡಿದ್ರೆ ಊಟ ಮಾಡಕ್ ಸಾಧ್ಯ ಇಲ್ಲ, ಹಾಗಾಗ್ಬೋದು ಅಂತ ಎಲ್ಲರೂ ಕೈ ಹಾಕಿದ್ರೆ ಅದಕ್ಕೆ ಮಾಡುವವರು ಮಾಡ್ತಾರೆ, ಅದ್ರ ಫಲ ಎಲ್ಲರಿಗೂ ಇದೆ. ಈ ಅಡುಗೆ ತಾಯಿ ಮಾಡ್ತಾಳೆ ಮನೆಯಲ್ಲಿ, ತಾಯಿ ಮಾತ್ರ ಊಟ ಮಾಡೋದಂತೆಲ್ಲ ನೋಡಿ ಅಂತ. ಹಾಗೆ ಗಾಯತ್ರಿ ಜಪವನ್ನು ಮನೆ ಯಜಮಾನ ಮಾಡಿದ್ರೆ ಅಥವಾ ಮನೆಯ ಪುರುಷರು ಮಾಡಿದ್ರೆ ಮನೆಯ ಹೆಣ್ಮಕ್ಳಿಗೆಲ್ಲ ಅದ್ರ ಫಲ ಇದೆ, ಎಲ್ಲರೂ ಮಾಡ್ಬೇಕು ಅದನ್ನ. ಹಾಗಾಗಿ ಇಷ್ಟು ಮಹತ್ವದ ಕಾರ್ಯಕ್ರಮ ಈ ಉಪನಯನ ಅಂದ್ರೆ ನಮ್ಮಲ್ಲಿ ನೋಡಿ, ಒಂದು ಮಂತ್ರೋಪದೇಶ ಯಾರು ಬೇಕಪ್ಪ ಅದಕ್ಕೆ? ಅಪ್ಪ ಮಗನಿಗೆ ಕೊಡುವಂಥದ್ದು, ಅಪ್ಪನಿಗೆ ಬರ್ಬೇಕು, ಅದು ಮುಖ್ಯ. ಇಲ್ಲಿ ಬರ್ತದೆ, ಈ ಮನೆಯಲ್ಲಿ ವ್ಯತ್ಯಾಸ ಇಲ್ಲ. ಅದು ಎಷ್ಟೋ ಕಡೆಗೆ ಅದು ಮೂರ್ ಮೂರ್ ಕಾರ್ಯಕ್ರಮ ಆಗ್ತದೆ. ಅದು ಮೂರ್ ತಲೆಗೆ. ಆ ಪುರೋಹಿತರು ಅಪ್ಪನಿಗೆ ಹೇಳ್ಕೊಡೋದು, ಅಪ್ಪ ಮಗನಿಗೆ ಹೇಳ್ಕೊಡೋದು, ಇಂಥ ಪರಿಸ್ಥಿತಿ. ಅಪ್ಪನಿಗೂ ಎಲ್ಲೋ ಕೇಳಿದಾಗ ಆಗ್ತದೆ, ಗಾಯತ್ರಿ ಕೇಳಿದಾಗ ದೂರದಲ್ಲೆಲ್ಲ ಹಿಂದಿನ ಜನ್ಮದಲ್ಲ ಏನೋ ಕೇಳಿದ ನೆನಪಾದಾಗ ಆಗ್ತದೆ ನನಗೆ, ಅಂತ ಪರಿಸ್ಥಿತಿ ಇರ್ತದೆ. ಹಾಗಾಗಿ ಇಲ್ಲಿ ಹಾಗಿಲ್ಲ, ಅಂತ ಪರಿಸ್ಥಿತಿ ಇಲ್ಲಿ ಇಲ್ಲ. ಈ ಗಾಯತ್ರಿ ಬೇರೆಯವ್ರಿಗೆ ಹೇಳ್ಕೊಡೋ ಜಾಗದಲ್ಲಿ, ಅಂದ್ರೆ ಬೇರೆ ಕಡೆ ಹೋದಾಗ ತಂದೆಯಂದ್ರಿಗೆ ಗಾಯತ್ರಿ ಹೇಳ್ಕೊಡೋ ಜಾಗದಲ್ಲಿ ಇವನು ಇರೋದ್ರಿಂದ ಅಂತ ಪರಿಸ್ಥಿತಿ ಇಲ್ಲ. ಆದ್ರೆ ಆ ಒಂದು ಬರೇ ಒಂದು ಚಿಕ್ಕ ಮಂತ್ರ, 24 ಅಕ್ಷರದ ಮಂತ್ರ ಹೇಳ್ಕೊಡೋದಕ್ಕೆ ಏನು ಇಷ್ಟೆಲ್ಲ ಗೌಜಿ ಅಂದ್ರೆ ಅದು ಅಷ್ಟು ಮಹತ್ವದ್ದು. ಆ ಮಂತ್ರಕ್ಕೆ ಅಷ್ಟು ತೂಕ ಇದೆ, ಜೀವನದ ದಿಕ್ಕನ್ನೇ ಅದು ಬದಲಾಯಿಸ್ತದೆ. ಹಾಗಾಗಿ ನಿಯಮಗಳು ಇದ್ದಾವೆ. ಇಲ್ಲಿಂದ ಹಿಂದಕ್ಕೆ ಕಾಮಚಾರ, ಕಾಮವಾದ, ಕಾಮಭಕ್ಷಣ ಎಲ್ಲದಕ್ಕೂ ಅನುಮತಿ ಇದೆ. ಹಾಗಂದ್ರೆ ಏನು ಅಂದ್ರೆ ಕಾಮಚಾರ ಬೇಕಾದಾಗ ತಿರುಗಾಡ್ಕೊಂಡಿರೋದು, ಕಾಮವಾದ ಮನಸ್ಸಿಗೆ ಬಂದಂಗೆ ಮಾತಾಡೋದು ತೊಂದರೆ ಇಲ್ಲ, ಕಾಮಭಕ್ಷಣ ತಿನ್ನುವಾಗ ಅದಕ್ಕೇನು ತಡೆ ಹಿಡಿ ಇಲ್ಲ ಅದಕ್ಕೆ ಅಂತ. ಆದ್ರೆ ಇಲ್ಲಿಂದ ಮುಂದಕ್ಕೆ ಹಾಗಲ್ಲ ಅಂತ, ಎಲ್ಲದಕ್ಕೂ ಒಂದು ಚೌಕಟ್ಟಿದೆ, ಅದ್ರೊಳಗೆ ಮಾಡಬೇಕು. ಏನೇನೋ ತಿನ್ನೋ ಹಾಗಿಲ್ಲ, ಏನೇನೋ ಕುಡಿಯೋ ಹಾಗಿಲ್ಲ, ಎಲ್ಲೆಲ್ಲೋ ಹೋಗೋ ಹಾಗಿಲ್ಲ, ಎಲ್ಲವನ್ನು ಒಂದು ಮಿತಿ ಒಳಗಡೆಗೆ, ಒಂದು ಚೌಕಟ್ಟಿನ ಒಳಗೆ ಮಾಡ್ಬೇಕು. ಯಾಕೆಂದ್ರೆ ಒಳಗೆ ಗಾಯತ್ರಿ ದೇವಿ ಇದ್ದಾಳೆ, ಅವಳು ಇರ್ಬೇಕು ಅಂದ್ರೆ ಮಡಿಯಾಗಿ ಇಟ್ಕೊಳ್ಬೇಕಾಗ್ತದೆ. ನಾವು ಈ ಶರೀರವನ್ನ ಶುದ್ಧವಾಗಿ ಇಟ್ಕೊಳ್ಬೇಕಾಗ್ತದೆ. ಶರೀರ ಮೇಲಿಗೆ ಆಗ್ಬಾರದು, ಶರೀರ ಅಪವಿತ್ರ ಆಗ್ಬಾರದು. ಹಾಗಾಗಿ ಅಪವಿತ್ರವಾಗುವಂಥದನ್ನು ಮಾಡಬೇಡ. ಒಂದು ಮಾತಲ್ಲಿ ಹೇಳೋದಾದ್ರೆ, ಅಪವಿತ್ರವಾಗುವಂತ ಯಾವ ಕಾರ್ಯವನ್ನು, ನಿನ್ನ ಶರೀರ ಮನಸ್ಸು ಅಪವಿತ್ರವಾಗುವಂತ ಯಾವ ಕಾರ್ಯವನ್ನು ಮಾಡಬೇಡ. ಗಾಯತ್ರಿ ನನ್ನ ಬಿಟ್ಟು ಹೋಗ್ತಾಳೆ, ಗಾಯತ್ರಿ ಬಿಟ್ಟು ಹೋದ್ರೆ ಸದ್ಬುದ್ಧಿ ನನ್ನ ಬಿಟ್ಟು ಹೋಗ್ತದೆ, ಮುಂದೆ ಪತನ ಕಾದಿದೆ, ನಾಶ ಕಾದಿದೆ ಮುಂದೆ. ಅದು ಒಂದು. ಇನ್ನೊಂದು ಮಾತನ್ನು ಹೇಳೋದಾದ್ರೆ, ಅಪವಿತ್ರ ಆಗುವಂತ ಕಾರ್ಯ ಮಾಡಬಾರ್ದು. ಕೆಲವು ತಾನಾಗುವಂಥದ್ದು ಇರ್ತದೆ. ಉದಾಹರಣೆಗೆ ನಿದ್ದೆ ಮಾಡಿ ಎದ್ದರೆ, ನಿದ್ದೆ ಅನ್ನೋದು ತಮೋಗುಣದ ಧರ್ಮ. ಅದು ನಿದ್ದೆ ಮಾಡಿ ಎದ್ದಾಗ ನಮ್ಮನ್ನು ತಮಸ್ಸು ಮುಸುಕಿರ್ತದೆ, ತಮಸ್ಸು ಆವರಿಸ್ತದೆ. ಎದ್ದು ಸ್ನಾನ ಮಾಡಬೇಕು. ಸ್ನಾನ ಮಾಡೋದು ಯಾಕೆಂದ್ರೆ ಒಟ್ಟು ಈ ಶರೀರದ ಸ್ವಚ್ಛತೆ ಅನ್ನೋ ವಿಷಯ ಅಲ್ಲ ಅದು. ನಮ್ಮನ್ನು ತಮೋಗುಣ ಮುಟ್ಟಿದೆ, ನಾವು ಮತ್ತೆ ಮಡಿ ಆಗ್ಬೇಕು, ಸತ್ವಗುಣ ನಮ್ಮನ್ನು ಆಳ್ಬೇಕು ಅಂದ್ರೆ ಒಂದು ಸ್ನಾನ ಬೇಕು ಅದಕ್ಕೆ. ಹಾಗೆ ದೇಹದಲ್ಲಿ ಈ ದೇಹದ ಸ್ವಭಾವ ಅದು ಮಾಲಿನ್ಯಗಳು ಸೇರುವಂಥದ್ದು ಅಂತ. ದೇಹದ ಮಾಲಿನ್ಯಗಳನ್ನು ಹೊರ ಹಾಕುವಾಗ ಒಂದು ಪ್ರಮಾಣದ ಅಶುದ್ಧಿ ನಮ್ಗೆ ಏರ್ಪಡುತ್ತೆ. ಶುದ್ಧಿ ಕಾರ್ಯವೇ ಅದು ನಿಜವಾಗಿ, ಒಂದು ಪ್ರಮಾಣದ ಅಶುದ್ಧಿ ಏರ್ಪಡ್ತದೆ. ಶೌಚಾಚಾರಗಳನ್ನ ಇಟ್ಕೊಳ್ಬೇಕು ಅಂತ, ಮಡಿ ಆಗುವಂಥ ವ್ಯವಸ್ಥೆಗಳನ್ನ ಇಟ್ಕೊಳ್ಬೇಕು. ಇಲ್ದಿದ್ರೆ ಗಾಯತ್ರಿಯ ಸನ್ನಿಧಾನವಾಗಲಿ ಯಾವುದೇ ದೇವತೆಗಳ ಸನ್ನಿಧಾನವಾಗಲಿ ನಮ್ಮಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆ ರೀತಿಯಲ್ಲಿ ನಾವು ಶೌಚವನ್ನು, ಶುಚಿತ್ವ, ಶೌಚ ಅಂದ್ರೆ ಏನು, ಶುಚಿತ್ವವನ್ನು, ಶುಚಿತ್ವ ಅಂದ್ರೆ ಪಶ್ಚಿಮದ ದೇಶಗಳು ಹೇಳ್ಕೊಟ್ಟಿರ್ತಕ್ಕಂಥ ಶುಚಿತ್ವ ಅಲ್ಲ, ಅದು ಕೇವಲ ಸಾಬೂನಿನಿಂದ ಬರುವಂತ ಶುಚಿತ್ವ ಅಲ್ಲ, ಅದು ಆಚರಣೆಯಿಂದ ಬರುವಂಥದ್ದು. ಇಡೀ ಸಮಾಜದಲ್ಲಿ ಇವತ್ತು ಕಿರಾಗಿ ಹೋಗ್ತಾ ಇದೆ ಅದು. ಇಡೀ ಸಮಾಜ ಈ ಶೌಚದ ಆಚರಣೆಗಳನ್ನ ಬಿಟ್ಟಿದೆ ಅಂದ್ರೆ ತಪ್ಪಿಲ್ಲ ಅಂತ.
ಎಂಜಲು ಇಲ್ಲ, ಮೊಸರು ಇಲ್ಲ, ಅಥವಾ ಸ್ಪರ್ಶ ಸ್ಪರ್ಶ ದೋಷಗಳು. ಈ ಉದಾಹರಣೆಗೆ ಹೊರಗಿದ್ರೆ ಆ ಶಬ್ದವೇ ಹೊರಗಿರೋದು, ಶಬ್ದ ಹೇಗಿದೆ ನೋಡಿದ್ದು ಅಂತ, ಅದಿಲ್ಲ, ಅಲ್ಲಿಯೂ ಸಂಸರ್ಗಗಳು ಏರ್ಪಡ್ತವೆ. ಹಾಗೆಲ್ಲ ಆದ್ರೆ ಆ ಮನೆಯಲ್ಲಿಯೋ ಆ ವ್ಯಕ್ತಿಯವರ ಯಾವ ಶುಭಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ದೇವತೆಗಳು ಕೂಡ ಅಲ್ಲಿ ವಾಸ ಮಾಡೋಕ್ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಶೌಚಾಚಾರಗಳನ್ನ ಒಂದು ಮನೆಯಲ್ಲಿ ಒಂದು ವ್ಯಕ್ತಿ ತನ್ನ ಜೀವನದಲ್ಲಿ ಇಟ್ಕೊಳ್ಳದೆ ಇದ್ರೆ ಅವನು ಮನುಷ್ಯನಾಗೇ ಇರೋದಿಲ್ಲ, ಬ್ರಾಹ್ಮಣನಾಗಿ ಅನಂತರ ಅಂತ ಅವನು ಪಶು ಪ್ರಾಣಿಗಳಿಗೆ ಸಮನಾಗ್ತಾನೆ. ಇಲ್ಲಿಂದ ಪ್ರಾರಂಭ, ಅದು ಉಪನಯನದಿಂದ ಪ್ರಾರಂಭ ಅಂತ ತಕ್ಕಂತ ವಾತಾವರಣವನ್ನು ನಾವೆಲ್ಲರೂ ಕೂಡ ಇಟ್ಕೊಳ್ಬೇಕಾಗಿದೆ. ಹಾಗಾಗಿ ಈ ಸಮಯದಲ್ಲಿ ನಾವು ಅದನ್ನ ನೆನಪು ಮಾಡ್ಕೊಳ್ಬೇಕು. ಉಪನಯನಕ್ಕೆ ಎಲ್ಲರೂ ಬಂಧು ಮಿತ್ರರು ಯಾಕೆ ಬರ್ಬೇಕು ಅಂದ್ರೆ, ಒಂದು ಒಟ್ಟಿಗೆ ಆಶೀರ್ವಾದ ಮಾಡ್ಬೇಕು ಅಂತ, ಇನ್ನೊಂದು ಅವರವರಿಗೂ ನೆನಪಾಗ್ಬೇಕು, ನಂಗೂ ಉಪನಯನ ಆಗಿದೆ, ನನಗೂ ಗಾಯತ್ರಿ ಉಪದೇಶ ಆಗಿದೆ, ನಾನು ಸಂಧ್ಯಾವಂದನೆ ಮಾಡ್ಬೇಕು ಅಂತ ಅವ್ರವ್ರು ನೆನಪಾಗ್ಬೇಕಲ್ಲ. ಹಾಗೆ ಇಲ್ಲಿ ಬಂದಾಗ ಪುರೋಹಿತರು ಒಟ್ಟಿಗೆ ಹೇಳ್ತಾ ಇರ್ತಾರೆ, ನಿಯಮಗಳನ್ನ ಹೇಳ್ತಾ ಇರ್ತಾರೆ, ಹೀಗಿರ್ಬೇಕು ಹೀಗೆ ಮಾಡ್ಬೇಕು ಅಂತ. ಕಿವಿಗೆ ಒಂದ್ ಸ್ವಲ್ಪ ಬಿದ್ರೆ ನೆನಪಾಗ್ಲಿಕ್ಕೆ ಅನುಕೂಲ ಅಂತ. ಇವತ್ತು ಅದಕ್ಕೆಲ್ಲ ಇರೋದಿಲ್ಲ. ಸರಿ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಮಧ್ಯಾಹ್ನ ಊಟ ಅದು ಕೂಡ ಹೊರಟ್ಬಿಡ್ತಾರೆ. ಒಂದು ಚಹಾ ಕೊಡುದು ಅಥವಾ ಕಾಫಿ ಕೊಡುದು, ಅಲ್ಲಿಂದ ಹೊರಟರು ಮುಗೀತು. ಉಪನಯನಕ್ಕೆ ಬಂದ ಹಾಗಾಯ್ತು. ಉಪನಯನದ ಮುಖ್ಯ ಕಾರ್ಯಕ್ರಮಕ್ಕೆ ಅವ್ರು ಬರ್ಲಿಲ್ಲ. ನಾವು ಜಾತ್ರೆ ಉದಾಹರಣೆ ಕೊಡ್ತಾ ಇರ್ತೇವೆ ಯಾವಾಗಲೂ. ಜಾತ್ರೆ ಪೇಟೆಗೆ ಹೋಗಿದ್ದ, ಏನ್ ತಂದ ಅಂದ್ರೆ ಬೆಂಡು ಬತ್ತಾಸು ಬ್ಯಾಗಡೆ ಎಲ್ಲ ಇರ್ತದಲ್ಲ ಹಿಂದಿನ ಕಾಲದಲ್ಲಿ ಜಾತ್ರೆಯಲ್ಲಿ ಸಿಗುವಂತ ಜಾತ್ರೆ ಪೇಟೆ ವಸ್ತುಗಳು, ಅಂತಹದ್ದನ್ನ ತಂದ. ಅಂತಹದ್ದನ್ನ ನೋಡಿದ, ಅಲ್ಲಿ ತೊಟ್ಲಿರ್ಬೋದು ಇನ್ನೊಂದಿರ್ಬೋದು, ಆದ್ರೆ ಜಾತ್ರೆ ಯಾವ ದೇವರಿದ್ದು ಆ ದೇವರನ್ನ ದರ್ಶನ ಮಾಡ್ಬೇಕಲ್ಲ, ಅದನ್ನೇ ಮಾಡ್ಲಿಲ್ಲ. ಜಾತ್ರೆ ಅಂದ್ರೆ ಯಾತ್ರೆ, ಯಾತ್ರೆ ಶಬ್ದವೇ ಯಕಾರವೇ ಜಕಾರ ಆಗಿರ್ತಕ್ಕಂಥದ್ದು. ದೇವರು ಯಾತ್ರೆ ಬರ್ತಾರೆ ಗರ್ಭಗುಡಿಯ ಒಳಗಿನಿಂದ ಹೊರಗೆ ಇಡೀ ಭಕ್ತರಿಗೆ ದರ್ಶನ ಕೊಡುವ ಹಾಗೆ, ಎಲ್ಲರಿಗೂ ನಿಲುಕುವ ಹಾಗೆ ದರ್ಶನ ಕೊಡುವ ಹಾಗೆ ಬರ್ತಾರೆ ದೇವರು. ದರ್ಶನ ಮಾಡ್ಬೇಕು, ಆಶೀರ್ವಾದ ತಗೊಳ್ಬೇಕು, ಅದು ಇರುವಂತದ್ದು. ಅದನ್ನೇ ಮಾಡದೆ ಮತ್ತೆಲ್ಲ ಮಾಡದಂತೆ ಆಗ್ಬಿಡ್ತದೆ ಅಂತ. ಹಾಗಾಗಿ ಉಪನಯನ ನಮಗೆಲ್ಲ ಪ್ರೇರಣೆ ಕೊಡ್ಲಿಕ್ಕೆ ನಾವೆಲ್ಲ ಗಾಯತ್ರಿಯನ್ನು ಅನುಷ್ಠಾನ ಮಾಡ್ಬೇಕು, ನಾವೆಲ್ಲ ಅದಕ್ಕೆ ತಕ್ಕಂತ ಆಚರಣೆಯನ್ನು ಇಟ್ಕೊಳ್ಬೇಕು, ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ನಮ್ಮ ಜೀವನದಲ್ಲಿ ಆಚರಣೆ ಇಟ್ಕೊಳ್ಬೇಕು ಎನ್ನುವುದನ್ನ ನೆನಪು ಮಾಡಿಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಆದ್ರೆ ಅದನ್ನ ನೆನಪು ಮಾಡ್ಕೊಳ್ಬೇಕು ನಾವು ಅನ್ನೋದನ್ನು ಈ ಸಮಯದಲ್ಲಿ ನಾವು ಭಾವಿಸಿ, ಮುಖ್ಯವಾಗಿ ಈ ಜೀವನಕ್ಕೆ ಆಶೀರ್ವಾದ ಕೊಡುವಂಥದ್ದು ಮತ್ತು ನಿಮ್ಮೆಲ್ಲರ ಜೀವನಕ್ಕೂ ಆಶೀರ್ವಾದ ಹೇಳುವಂಥದ್ದು ಅದು ಇವತ್ತಿನ ಒಂದು ಸಂದರ್ಭ. ಒಟ್ಟನ್ನು ನೋಡುವಾಗ ತುಂಬಾ ಸಂತೋಷ ಆಗ್ತದೆ. ಈಗ ತಾನೇ ಹೇಳ್ತಾ ಇದ್ರು ಯಕ್ಷಗಾನದ ಬಗ್ಗೆ ಬಂದಾಗ ಈ ಒಟ್ಟು ಕೃಷ್ಣನ ವೇಷ ಮಾಡಿದ್ದ ಅಂತ. ನಾವು ಹೇಳ್ದು ಅದಕ್ಕೆ ವೇಷ ಯಾಕೆ ಮಾಡ್ಬೇಕು, ಹಾಗೆ ಕೃಷ್ಣನಾಗಿದ್ದಾನ ಅವನು ಅಂತ. ವೇಷ ಮಾಡಿದ್ರು ಕೂಡ ಕೃಷ್ಣನಾಗಿ ಕಾಣ್ತಾ ಇದ್ದಾನೆ ಅಂತ. ಅಷ್ಟು ಸುಂದರ ಸುಲಕ್ಷಣ ಒಟ್ಟು ಬ್ರಹ್ಮ ತೇಜಸ್ಸು ವ್ಯಕ್ತ ಆಗ್ತಕ್ಕಂಥ ಒಂದು ಆ ಮುಗ್ಧತೆ ಶುದ್ಧತೆ ವ್ಯಕ್ತ ಆಗುವಂತ ಒಂದು ಆ ಒಟ್ಟು ರೂಪ ಅದು. ಹಾಗೆ ನಾವು ಬೆಳೆಸ್ಬೇಕು ಅವನನ್ನ ಅಂತ. ಅದೇ ಕ್ರಮದಲ್ಲಿ ಶುದ್ಧವಾಗಿ ಅವನು ಈ ಆಧುನಿಕತೆ ವಿಷಗಾಳಿಗೆ ತನ್ನನ್ನು ತಾನು ಒಡ್ಡಿಕೊಂಡು ಎಲ್ಲವನ್ನೂ ಕಳ್ಕೊಂಡು ಪರದೇಶಿ ಆಗದೆ ಇರುವ ಹಾಗೆ ಅಂತ ಒಂದು ಒಳ್ಳೆ ಕ್ರಮದಲ್ಲಿ ಆತನನ್ನ ಬೆಳೆಸ್ಬೇಕು ಎಂಬುದಾಗಿ ಈ ಮನೆಯವರಿಗೆ ನಾವು ಸೂಚನೆ ಕೊಡುವಂಥದ್ದು. ಹಾಗೆ ಆ ಜೀವನನಿಗೆ ಒಳ್ಳೆ ಜೀವನ ಆಗಲಿ ಎನ್ನುವ ಆಶೀರ್ವಾದ, ಬೆಳಕಿನ ಜೀವನ ಆಗಲಿ, ಧರ್ಮಯುಕ್ತವಾದ ಜೀವನ ಆಗಲಿ, ಸುಖಿ ಜೀವನ.
ಸುಖೀ ಜೀವನ ಆಗಲಿ ಅವನದ್ದು, ನೆಮ್ಮದಿಯ ಜೀವನ ಆಗಲಿ ಅವನದ್ದು, ನಾಲ್ಕು ಜನರಿಗೆ ಉಪಕಾರ ಮಾಡುವಂತ ಜೀವನ ಆಗಲಿ ಅವನದ್ದು, ಯಾರಿಗೂ ಕ್ಲೇಶ ಕೊಡದ ಎಲ್ಲರಿಗೂ ಒಳ್ಳೇದ್ ಮಾಡ್ತಕ್ಕಂಥ ಜೀವನ ಅವನದ್ದಾಗ್ಲಿ. ಈ ಆಶೀರ್ವಾದವನ್ನು ಈ ಸಮಯದಲ್ಲಿ ಮಾಡಬಯಸ್ತೇವೆ. ಅವನ ತಂದೆ ತಾಯಂದಿರಿಗೂ, ಹಿರಿಯರಿಗೂ, ಎಲ್ಲರಿಗೂ ಅವನು ಒಳ್ಳೆಯವನಾಗಿ, ಅವನ ಕಿರಿಯರಿಗೂ, ಸುತ್ತಮುತ್ತಲಿರುವವರಿಗೂ, ಸಮಾಜಕ್ಕೂ ಎಲ್ಲರಿಗೂ ಒಳ್ಳೆಯವನಾಗಿ ಅವನು ಬಾಳುವಂತೆ ಗಾಯತ್ರಿ ದೇವಿ ಅವನನ್ನ ನೋಡಿಕೊಳ್ಳಲಿ. ಅವನಿಂದಾಗಿ ಈ ಮನೆಗೆಲ್ಲ ಬೆಳಕಾಗಲಿ ಮತ್ತು ಇಡೀ ಸಮಾಜಕ್ಕೂ ಬೆಳಕಾಗಲಿ ಎಂಬುದಾಗಿ ನಾವು ಆಶಿಸುವಂಥದ್ದು. ದೇವರೇ, ರಾಮದೇವರ ಸಂಕಲ್ಪ ಮಾಡದೇ ಇದ್ರೆ ಈ ಕಾರ್ಯಕ್ರಮ ಹೀಗಾಗೋದಿಲ್ಲ. ಇಲ್ಲಿಗೆ ಸಂಸ್ಥಾನ ಬರಬೇಕು, ರಾಮದೇವರು ಬರಬೇಕು, ಉಳಿಬೇಕು ಅಂದ್ರೆ ರಾಮದೇವರು ಬಯಸ್ಬೇಕು. ನಾವು ಬಯಸಿ ಆಗುವಂಥದ್ದಲ್ಲ ಅದು. ರಾಮದೇವರಿಗೆ ಇಚ್ಛೆ ಬಂದ್ರೆ ಆಗುವಂಥದ್ದು ಅದಾಗಿದೆ. ಈ ನಮ್ಮ ಪರಿವಾರದ ಮಧುಕೇಶ್ವರ ಮಧು ನಮ್ಮ ಆಪ್ತ ಕಾರ್ಯದರ್ಶಿ ಅಂತ ಹೇಳ್ತಾ ಇದ್ದ, ಒಂದು ಹೊತ್ತಿನ ಪೂಜೆ ಅಂತ ನಿಶ್ಚಯ ಆಗಿತ್ತು ಮೊದಲು, ಆಮೇಲೆ ಎರಡು ಹೊತ್ತಿನ ಪೂಜೆ ಅಂತ ಆಯ್ತು, ಆಮೇಲೆ ಈಗ ನಾಲ್ಕು ಹೊತ್ತಿನ ಪೂಜೆ, ನಾಲ್ಕು ಪೂಜೆಗಳು ಅಂತ ಆಗಿದೆ ಇಲ್ಲಿ ಅಂತ. ಹೀಗೆ ಅದೆಲ್ಲ ದೇವರ ಆಶೀರ್ವಾದ ಹೊರತು ಬೇರೆ ಏನೂ ಅಲ್ಲ. ಇಂಥದ್ದೊಂದು ಹಳ್ಳಿ, ಶುದ್ಧವಾದ ಊರು. ಅದೇ ಈ ಜೀವನ ಅಂದ್ರೆ ಇದು ಹಳ್ಳಿ ಜೀವನ, ಇದು ಪೇಟೆ ಜೀವನ ಅಲ್ಲ ಇದು ಅಂತ, ಹಳ್ಳಿ ಜೀವನ ಇದು ಅಂತ. ಅಂತ ಒಂದು ಒಳ್ಳೆ, ತುಂಬಾ ಈಗ ಅಲ್ಲಿ ಮೇಲಿಂದ ಸುತ್ತ ನೋಡಿದ್ರೆ ಅಷ್ಟು ಸುಂದರವಾದ ಪ್ರಕೃತಿ ಇದೆ, ನಿಸರ್ಗ ಇದೆ ಅಲ್ಲಿ ಅಂತ ಒಂದು ಒಳ್ಳೆ ವಾತಾವರಣ ಇದೆ ಅಲ್ಲಿ ಅಂತ. ಹಾಗಾಗಿ ಇಂಥ ಊರಿಗೆ ಇಲ್ಲಿ ಬರ್ಬೇಕು ಅಂತ ರಾಮನ ಇಚ್ಛೆ, ಈ ಮನೆಗೆ ಬರ್ಬೇಕು ಅಂತ ರಾಮನ ಸಂಕಲ್ಪ ಆಗಿರ್ಬೇಕು. ಆ ಪ್ರಕಾರವಾಗಿ ಇದು ಇಲ್ಲಿ ನೆರವೇರುತ್ತೆ. ಗುರುಭಿಕ್ಷೆ ಸ್ವೀಕಾರ ಮಾಡೋದಕ್ಕೆ ನಮಗೂ ಕೂಡ ತುಂಬಾ ಸಂತೋಷ ಇದೆ. ಒಳ್ಳೆ ಶಿಷ್ಯರ, ಒಳ್ಳೆ ಭಕ್ತರ ಮನೆಗಳಿಗೆ ಸಂಸ್ಥಾನ ಹೋಗ್ಬೇಕು ಮತ್ತು ಅಲ್ಲಿ ಆಶೀರ್ವಾದ ಮಾಡಬೇಕು. ಅದು ನಮ್ಮ ಕರ್ತವ್ಯಗಳಲ್ಲಿ ಅದು ಒಂದಾಗಿ ಬರುವಂಥದ್ದು. ಇಲ್ಲಿ ತುಂಬಾ ಸಂತೋಷ ಇದೆ. ಈ ಊರು, ಈ ಮನೆ, ನಿಮ್ಗೆಲ್ಲ ರಾಮದೇವರ ಪೂರ್ಣಾನುಗ್ರಹ ನಿರಂತರ ಪ್ರಾಪ್ತವಾಗಿ ಎಂದೂ ನಿಮ್ಮ ಬುದ್ಧಿ ಆಚೆ ಈಚೆ ವಿಚಲಿತವಾಗದಂತೆ, ಸರಿಯಾದ ದಾರಿಯನ್ನು ಬಿಟ್ಟು ಅತ್ತ ಇತ್ತ ಹೋಗದಂತೆ, ಸರಿಯಾದ ಸಮಯಕ್ಕೆ ಸರಿಯಾದ ಬುದ್ಧಿ ಬರುವಂತೆ, ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಣಯ ತಗೊಳ್ಳೋಕೆ ಸಾಧ್ಯ ಆಗುವಂತೆ. ಇದರ ಮಹತ್ವ ಎಷ್ಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಣಯಕ್ಕೆ ಬರುವಂತೆ ಗಾಯತ್ರಿ ದೇವಿ ಎಲ್ಲರನ್ನೂ ಕೂಡ ಅನುಗ್ರಹ ಮಾಡಿ ಕಾಪಾಡಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.